Kannada Kalpanika Kathegalu.
ಸಿಂಡರೆಲ್ಲ. ಒಮ್ಮೆ ಒಬ್ಬ ಶ್ರೀಮಂತನಿದ್ದ. ಅವನ ಹೆಂಡತಿಗೆ ಹುಷಾರಿರ್ಲಿಲ್ಲ. ಮತ್ತೆ ಅವಳ ಅಂತ್ಯಕಾಲ ಹತ್ತಿರ ಬಂದಾಗ ತನ್ನ ಒಬ್ಬಳೇ ಮಗಳಾದ ಸಿಂಡರೆಲ್ಲಾನ ತನ್ನ ಹಾಸಿಗೆ ಬಳಿ ಕರೆದಳು.
ನನ್ ಮುದ್ದು ಕಂದ, ನಾನ್ ಹೋದ್ಮೇಲೆ ಒಳ್ಳೆಯವಳಾಗಿ ಶ್ರದ್ಧೆಯಿಂದ ಇರು. ದೇವರು ನಿನ್ನನ್ನ ಚೆನ್ನಾಗಿ ನೋಡ್ಕೊಳ್ತಾನೆ. ಸ್ವರ್ಗದಿಂದ ನಾನು ನಿನ್ನ ನೋಡ್ತಾ ಇರ್ತೀನಿ, ಮತ್ತೆ ಯಾವಾಗ್ಲೂ ನಿನ್ ಜೊತೆನೇ ಇರ್ತೀನಿ.
ಅವಳು ತನ್ನ ಕಣ್ಣನ್ನು ಮುಚ್ಚಿ ತೀರಿಕೊಂಡಳು. ಆ ಹೆಣ್ಣು ಮಗಳು ಪ್ರತಿದಿನ ತಾಯಿಯ ಸಮಾಧಿ ಬಳಿ ಹೋಗಿ ಅಳುತ್ತಿದ್ದಳು. ಸಿಂಡರೆಲ್ಲನ ತಂದೆ ಕೆಲಸದ ಪ್ರಯುಕ್ತ ತುಂಬಾ ಪ್ರಯಾಣ ಮಾಡುತ್ತಿದ್ದರು. ಸಿಂಡರೆಲ್ಲಾನ ನೋಡಿಕೊಳ್ಳಲು ಯಾರಾದರೂ ಬೇಕೆಂದು ಮತ್ತೊಂದು ಮದುವೆ ಮಾಡಲು ನಿರ್ಧರಿಸಿಕೊಂಡ. ಇಬ್ಬರು ಹೆಣ್ಣು ಮಕ್ಕಳಿದ್ದ ವಿಧವೆಯನ್ನು ಮದುವೆಯಾದ. ಸಿಂಡರೆಲ್ಲ ತನ್ನ ಮಲತಾಯಿ ಹಾಗೂ ಇಬ್ಬರು ಸಹೋದರಿಯರ ಜೊತೆಗೆ ಬದುಕಲು ಶುರು ಮಾಡಿದಳು. ಸಿಂಡ್ರೆಲಾನ ತುಂಬಾ ಕೆಟ್ಟದಾಗಿ ನಡೆಸಿಕೊಳ್ಳುತ್ತಿದ್ದರು. ಮನೆಯ ಎಲ್ಲಾ ಕೆಲಸಗಳನ್ನು ಮಾಡುತ್ತಾ ಸೇವಕಿಯಾಗಿ ಬೆಳೆದಳು. ಒಂದು ದಿನ ಸಿಂಡರೆಲ್ಲ ನೆಲ ಒರೆಸುತ್ತಿದ್ದಳು. ಅವಳ ಇಬ್ಬರು ಸಹೋದರಿಯರು ಕುರ್ಚಿಯ ಮೇಲೆ ಕುಳಿತುಕೊಂಡು ಹಣ್ಣುಗಳನ್ನು ತಿನ್ನುತ್ತಿದ್ದರು. ತಿಂದ ನಂತರ ಒಬ್ಬ ಸಹೋದರಿ ತಿಂದ ಬಾಳೆಸಿಪ್ಪೆಯನ್ನ ನೆಲಕ್ಕೆಸೆದಳು. ಅಷ್ಟರಲ್ಲಿ ಮಲತಾಯಿ ಆ ಕೋಣೆಗೆ ಬಂದು ಶುಚಿಗೊಳ್ಳದ ನೆಲವನ್ನ ನೋಡಿದಳು.
ಸಿಂಡರೆಲ್ಲ, ನೆಲನ ಸರಿಯಾಗಿ ಒರ್ಸು, ಸೋಂಬೇರಿ. ಹೇಳಿದ್ ಒಂದ್ ಕೆಲ್ಸ ಸರಿಯಾಗಿ ಮಾಡಕ್ಕಾಗಲ್ವಾ ನಿನಗೆ?
ಆಯ್ತು ಅಮ್ಮ, ಈಗ್ಲೇ ಮಾಡ್ತೀನಿ. ಸಾರಿ.
ಸಿಂಡರೆಲ್ಲ ಅಡಿಗೆ ಕೂಡ ಮಾಡಬೇಕಿತ್ತು, ಪಾತ್ರೆನೂ ತೊಳಿಬೇಕಿತ್ತು.
ಅದು ನನಗೂ ಊಟ ಸಿಗತ್ತಾ ಅಮ್ಮ?
ನಮ್ಮೆಲ್ಲರ ಊಟ ಮುಗಿದ್ಮೇಲೆ ಉಳ್ದಿದ್ದನ್ನ ನೀನು ತಿನ್ಬೋದು. ಮತ್ತೆ ನಿನ್ನೀ ನಾಟಕನ ಶುರು ಮಾಡ್ಬೇಡ. ಮೊದ್ಲು ಹೋಗಿ ಪಾತ್ರೆನ ತೊಳೆದ್ ಮುಗ್ಸು.
ಸಿಂಡರೆಲ್ಲ ಎಲ್ಲ ಪಾತ್ರೆಗಳನ್ನ ತೆಗೆದು ತೊಳೆದಿಟ್ಟಳು. ಅವಳನ್ನು ಅಟ್ಟದ ಮೇಲೆ ಮಲಗುವಂತೆ ಮಾಡಿದ್ದರು. ಪ್ರತಿ ರಾತ್ರಿ ಅಳುತ್ತಾ ಖಾಲಿ ಹೊಟ್ಟೆಯಲ್ಲಿ ಮಲಗುತ್ತಿದ್ದಳು. ಸಿಂಡರೆಲಾನ ಪರಿಸ್ಥಿತಿ ನೋಡಿ ಇಲಿಗಳು ಮತ್ತು ಪಕ್ಷಿ ನೊಂದುಕೊಂಡವು. ಅವಳ ಸ್ನೇಹಿತರಾದವು.
ಒಂದು ದಿನ ರಾಜ ದೊಡ್ಡ ಔತಣಕೂಟವನ್ನು ವ್ಯವಸ್ಥೆ ಮಾಡಿ ನಗರದಿಂದ ಎಲ್ಲರನ್ನೂ ಕರೆದಿದ್ದ. ಅದರಲ್ಲಿ ಒಬ್ಬ ಸುಂದರ ಹುಡುಗಿಯನ್ನು ತನ್ನ ಮಗ ಆಯ್ಕೆ ಮಾಡಿಕೊಳ್ಳಬೇಕೆಂಬ ಆಸೆಯಿತ್ತು. ರಾಜ ಸಂದೇಶದ ಮುಖಾಂತರ ಎಲ್ಲ ಯುವತಿಯರನ್ನು ತನ್ನ ಅರಮನೆಗೆ ಆಹ್ವಾನಿಸಿದ.
ಕೇಳ್ರಪ್ಪೋ ಕೇಳಿ, ಮಹಾರಾಜರಿಂದ ನಿಮಗೊಂದು ಸಂದೇಶ. ಮುಂದಿನ ಶನಿವಾರ ನಡೆಯುವಂತ ಗ್ರ್ಯಾಂಡ್ ಬಾಲ್ಗೆ ನಿಮ್ಮೆಲ್ಲರನ್ನು ಆಹ್ವಾನಿಸಲಾಗಿದೆ. ರಾಜ್ಕುಮಾರನಿಗೆ ಒಬ್ಬ ರಾಜ್ಕುಮಾರಿಯನ್ನು ಆಯ್ಕೆ ಮಾಡಲಾಗುತ್ತೆ.
ಎಲ್ಲರೂ ಖುಷಿಯಿಂದ ಕುಣಿದಾಡಿದರು. ಅರಮನೆ ನೋಡಬೇಕೆಂಬ ಆಸೆ ಇದ್ದ ಸಿಂಡೆರೆಲಾಗೆ ಇದನ್ನು ಕೇಳಿ ಸಂತಸವಾಯಿತು. ಸಿಂಡೆರೆಲಾನ ಸಹೋದರಿಯರು ತಮ್ಮನ್ನ ತಾವು ಸಿಂಗರಿಸಿಕೊಳ್ಳಲು ಸಿದ್ಧವಾಗುತ್ತಿದ್ದರು.
ಬೇಗ ಮಕ್ಳ, ಬಾಲ್ಗೆ ತಯಾರಾಗಿ ನೀವು. ನಿಮ್ಮಿಬ್ರಲ್ಲಿ ಒಬ್ರನ್ನ ರಾಜ್ಕುಮಾರ ಮದ್ವೆ ಆಗ್ಬೇಕು. ಮತ್ತೆ ನೀನು ಸಿಂಡರೆಲ್ಲ, ಇವ್ರಿಬ್ರು ತಯಾರಾಗೋದಕ್ಕೆ ಸಹಾಯ ಮಾಡು. ಇವ್ರಿಬ್ರು ರಾಜ್ಕುಮಾರಿಯರ್ ತರ ಕಾಣಿಸ್ಬೇಕು. ಇಬ್ರಲ್ಲಿ ಒಬ್ರು ರಾಜ್ಕುಮಾರನ ಮದ್ವೆ ಆಗ್ತಾರೆ.
ಓ ಅಮ್ಮ, ರಾಜ್ಕುಮಾರ ನನ್ನನ್ನೇ ಮದ್ವೆ ಆಗೋದು.
ಸಿಂಡರೆಲ್ಲ, ನನ್ ತಲೆ ಬಾಚಿ ಚೆನ್ನಾಗ್ ಕಾಣಿಸೋ ಹಾಗ್ ಮಾಡು.
ಇಲ್ಲ ಸಿಂಡರೆಲ್ಲ, ಇಲ್ಲಿ ಬಾ. ರಾಜ್ಕುಮಾರನ್ ಮದ್ವೆ ಆಗೋದು ನಾನೇ.
ಸಿಂಡರೆಲ್ಲ ತುಂಬಾ ಒಳ್ಳೆಯವಳು. ಇಬ್ಬರು ಸಹೋದರಿಯರಿಗೂ ಸಹಾಯ ಮಾಡಿದಳು.
ನಾನು ಅಲ್ಲಿ ಹೋಗೋ ಹಾಗಿದ್ರೆ ಎಷ್ಟ್ ಚೆನ್ನಾಗಿರೋದು. ನಾನು ಕೂಡ ಬರ್ಬೋದಾ? ನಾನು ನಿಜವಾಗ್ಲೂ ಪ್ಯಾಲೇಸ್ನ ನೋಡ್ಬೇಕು, ಬಾಲ್ನು ಕೂಡ.
ಅದು ಸಾಧ್ಯನೇ ಇಲ್ಲ. <laughs> ನಿನ್ನ ನೋಡ್ಕೊ ಒಂದ್ಸಲ. ನಿನ್ ಹತ್ರ ಹಾಕೊಳ್ಳೋಕೆ ಒಂದ್ ಬಟ್ಟೆನೂ ಇಲ್ಲ. ಎಲ್ರೂ ನಿನ್ನ ನೋಡಿ ನಗ್ತಾರೆ. ನಿನಗೆ ಅದ್ರಿಂದ ಆಮೇಲೆ ನಾಚಿಕೆ ಆಗತ್ತೆ. ಈ ತರ ಪ್ರಶ್ನೆ ಕೇಳೋಕೆ ನಿಂಗೆ ಧೈರ್ಯ ಎಲ್ಲಿಂದ ಬಂತು?
ಸಿಂಡ್ರೆಲಾನ ಮಲತಾಯಿ ಹಾಗೂ ಸಹೋದರಿಯರು ಬಾಲ್ಗೆ ತೆರಳಿದರು. ಸಿಂಡ್ರೆಲಾ ಅಳುತ್ತಾ ನಿಂತಳು. ತನ್ನ ತಾಯಿಯ ಮದುವೆಯ ಗೌನ್ ಇದ್ದದ್ದು ನೆನಪಾಯಿತು ಅವಳಿಗೆ. ಅದು ಹರಿದು ಹೋಗಿತ್ತು. ಅದನ್ನು ಹೊಲೆಯಲು ಶುರು ಮಾಡಿದಾಗ ಅವಳ ಪುಟ್ಟ ಸ್ನೇಹಿತರಾದ ಇಲಿಗಳು, ಪಕ್ಷಿ ಅವಳಿಗೆ ಸಹಾಯ ಮಾಡಿದವು.
ಇದ್ಯಾಕೋ ತುಂಬಾ ಸಮಯ ತಗೊಳ್ತಾ ಇದೆ. ಅಷ್ಟೊತ್ತಿಗೆ ಪಾರ್ಟಿನೇ ಮುಗ್ದು ಹೋಗಿರುತ್ತೆ.
ತಕ್ಷಣ ಒಬ್ಬ ಫೇರಿ ಗಾಡ್ ಮದರ್ ಪ್ರತ್ಯಕ್ಷಳಾದಳು.
ಅಳಬೇಡ ನನ್ನ ಮುದ್ದಿನ ಮಗು, ನಾನು ನಿನ್ನ ಬಾಲ್ಗೆ ಕಳಿಸ್ತೀನಿ.
ಹಾ, ಯಾರ್ ನೀವು? ಅದು ನಿಮ್ ಕೈಲ್ ಹೇಗ್ ಸಾಧ್ಯ? ನನ್ ಬಟ್ಟೆ ಎಲ್ಲ ಹರಿದೋಗಿದೆ. ಬಾಲ್ಗ್ ಹಾಕೊಳ್ಳೋಕೆ ನನ್ನ ಹತ್ರ ಗೌನ್ ಕೂಡ ಇಲ್ಲ.
ಅದ್ರ ಬಗ್ಗೆ ನೀನು ಚಿಂತಿಸ್ಬೇಡ ಮಗು. ಗಿಲಿಯ ಗಿಲಿಯ ಬೂಮ್,
ಸಿಂಡೆರೆಲಾನ ಹಳೆಯ ಬಟ್ಟೆಯೆಲ್ಲ ಸುಂದರವಾದ ಗೌನ್ ಆಗಿ ಬದಲಾಯಿತು.
ಗಿಲಿ ಗಿಲಿ ಬೂಮ್,
ಜೊತೆಗೆ ಅವಳ ಕಾಲಿಗೆ ಸುಂದರವಾದ ಗ್ಲಾಸ್ ಶೂಸ್ ಬಂದವು. ಅವಳ ಸ್ನೇಹಿತರು ಕುಂಬಳಕಾಯಿ ಮೇಲೆ ಕುಣಿದಾಡುತ್ತಿದ್ದರು.
ಗಿಲಿ ಗಿಲಿ ಬೂಮ್!
ಆ ಕುಂಬಳಕಾಯನ್ನ ಸುಂದರವಾದ ರಥವನ್ನಾಗಿ ಮಾಡಿದಳು. ಇಲಿಗಳು ರಥವನ್ನೆಳೆಯುವ ಕುದುರೆಯಾದವು, ಪಕ್ಷಿಯು ಚಲಾಯಿಸುವ ಸಾರಥಿಯಾದ.
ಆದ್ರೆ ಗಾಡ್ ಮದರ್, ನನ್ನ ಸಹೋದರಿಯರು ಮತ್ತೆ ಮಲತಾಯಿ ಅಲ್ಲೇ ಇರ್ತಾರೆ. ನನ್ನನ್ನ ಅಲ್ಲಿ ನೋಡಿದ್ರೆ ತುಂಬಾ ಕೋಪಿಸ್ಕೊಳ್ತಾರೆ.
ಚಿಂತಿಸ್ಬೇಡ, ಅವರು ನಿನ್ನನ್ನ ಗುರ್ತಿಡಿಯೋಕೆ ನಾನ್ ಬಿಡಲ್ಲ.
ಓಹ್, ಧನ್ಯವಾದಗಳು ಗಾಡ್ ಮದರ್, ನೀವು ತುಂಬಾ ಒಳ್ಳೆಯವರು.
ಆದ್ರೆ ನೆನಪಿಡು ಮಗು, ಈ ಜಾದೂ ಕೆಲ್ಸ ಮಾಡೋದು ಮಧ್ಯರಾತ್ರಿವರೆಗೂ ಮಾತ್ರ. ಅಷ್ಟ್ರಲ್ಲಿ ಮನೆಗ್ ಸೇರ್ಕೋ.
ಓಹ್ ಸರಿ ಗಾಡ್ ಮದರ್, ನಾನದ್ರ ಬಗ್ಗೆ ಗಮನ ವಹಿಸ್ತೀನಿ. <laughs>
ಅವರಿಗೆ ವಂದನೆ ಹೇಳಿ ಬಾಲ್ಗೆ ತೆರಳಿದಳು. ಅವಳು ಬಾಲ್ ರೂಮ್ ಒಳಗಡೆ ಬರುತ್ತಿದ್ದಂತೆ ಎಲ್ಲರೂ ಅವಳ ಕಡೆ ತಿರುಗಿದರು. ಅವಳ ಮಲತಾಯಿ ಹಾಗೂ ಸಹೋದರಿಯರು ಅವಳನ್ನು ಗುರುತಿಸಲಿಲ್ಲ.
ಎಷ್ಟು ಸುಂದರವಾಗಿದ್ದಾಳೆ!
ಸುಂದರ ರಾಜಕುಮಾರ ಅವಳನ್ನು ನೋಡುತ್ತಿದ್ದಂತೆ ಮೊದಲ ನೋಟದಲ್ಲೇ ಪ್ರೀತಿಸಿದ. ಅವಳ ಹತ್ತಿರ ಬಂದ.
ಹೇ ಸುರಸುಂದರಿ, ನಿನ್ನ ಜೊತೆ ನರ್ತಿಸೋದಕ್ಕೆ ನನಗೆ ಅವಕಾಶ ಮಾಡ್ಕೊಡ್ತೀಯಾ?
ಸರಿ, ಖಂಡಿತ.
ರಾಜಕುಮಾರ ಇನ್ಯಾರ ಜೊತೆಗೂ ನರ್ತಿಸಲಿಲ್ಲ. ಸಿಂಡ್ರೆಲಾನ ಹೊರತುಪಡಿಸಿ ಇನ್ಯಾರನ್ನೂ ನೋಡಲಿಲ್ಲ. ಇಡೀ ರಾತ್ರಿ ರಾಜಕುಮಾರನ ಜೊತೆ ಸಿಂಡ್ರೆಲಾ ನೃತ್ಯ ಮಾಡುತ್ತಾ ಸಮಯ ಹೋದದ್ದನ್ನು ಗಮನಿಸಲೇ ಇಲ್ಲ. ತಕ್ಷಣ ಗಾಡ್ ಮದರ್ ಹೇಳಿದ ಮಾತು ನೆನಪಾಗಿ ಗಡಿಯಾರದ ಕಡೆ ನೋಡಿದಳು.
ಓ, ನಾನು ಮನೆಗೆ ಹೋಗ್ಬೇಕು.
ಆದ್ರೆ ಇದೇನಿದು?
ಅವಳು ಓಡುತ್ತಿದ್ದಂತೆ ಅವಳ ಒಂದು ಕಾಲಿನ ಗ್ಲಾಸ್ ಶೂ ಬಿದ್ದೋಯ್ತು.
ಔಚ್!
ಅದನ್ನು ತೆಗೆದುಕೊಳ್ಳಲು ಅವಳಿಗೆ ಸಮಯವಿರಲಿಲ್ಲ. ಅವಳ ಹಿಂದೆ ರಾಜಕುಮಾರ ಬರುವುದನ್ನು ಗಮನಿಸಿದಳು. ತಕ್ಷಣ ರಥದಲ್ಲಿ ಕುಳಿತು ಅಲ್ಲಿಂದ ಹೊರಟಳು. ರಾಜಕುಮಾರ ಅವಳ ಶೂವನ್ನು ಗಮನಿಸಿ ತೆಗೆದುಕೊಂಡ.
ಯಾಕೆ ಇವಳು ಓಡ್ ಹೋದ್ಲು?
ಸಮಯ 12 ಆಗಿತ್ತು. ದಾರಿಯಲ್ಲೇ ರಥ ಮಾಯವಾಯಿತು. ಮತ್ತೆ ಕುಂಬಳಕಾಯಾಯಿತು. ಅವಳು ಹತ್ತಿರದ ಹಾದಿ ಹಿಡಿದು ಮನೆ ತಲುಪುವಲ್ಲಿ ಯಶಸ್ವಿಯಾದಳು.
ನಾನು ಅವಳನ್ನ ಹುಡುಕ್ತೀನಿ. ಬೇಕಾದ್ರೆ ಇಡೀ ದೇಶವನ್ನೇ ಸುತ್ತಿ ಅವಳನ್ನ ಹುಡುಕ್ತೀನಿ. ಏನಾದ್ರೂ ಸರಿ, ನಾನು ಆ ಹುಡುಗಿನ ನೋಡ್ಲೇಬೇಕು.
ರಾಜಕುಮಾರ ಅವಳನ್ನು ಮತ್ತೆ ನೋಡಲು ಎಷ್ಟು ಕಾತುರನಾಗಿದ್ದನೆಂದರೆ ಸೈನಿಕರನ್ನು ಕರೆದುಕೊಂಡು ಹುಡುಕಲು ಹೊರಟನು. ಅವರು ಮನೆ ಮನೆಗೂ ಹೋದರು. ಪ್ರತಿ ಮನೆಯ ಹೆಣ್ಣು ಮಕ್ಕಳು ಆ ಶೂವನ್ನು ಹಾಕುವಂತೆ ಹೇಳಿದರು. ಆದರೆ ಆ ಶೂ ಯಾರಿಗೂ ಆಗಲಿಲ್ಲ. ಕೊನೆಯದಾಗಿ ಸಿಂಡರೆಲಾನ ಮನೆ ತಲುಪಿದರು.
ಸ್ವಾಗತ ಮಹಾಪ್ರಭು.
ಶ್ರೀಮತಿಯವರೇ, ನಿಮ್ಮ ಮನೆಯಿಂದ ಯಾವುದಾದರೂ ಹುಡುಗಿ ಬಾಲ್ಗೆ ಬಂದಿದ್ಲಾ?
ನಿನ್ನೆ ರಾತ್ರಿ ನನ್ನಿಬ್ರು ಮಕ್ಳು ಬಾಲ್ಗೆ ಬಂದಿದ್ರು.
ನಿಮ್ಮ ಮಕ್ಕಳನ್ನ ಕರೆಸಿ ಈ ಶೂ ಟ್ರೈ ಮಾಡೋಕೆ ಹೇಳಿ. ಈ ಶೂನ ಧರಿಸಿದ್ದ ಹುಡುಗಿನ ನಾವು ಹುಡುಕ್ತಾ ಇದ್ದೀವಿ.
ಓ, ನನ್ನಿಬ್ರು ಮಕ್ಳಲ್ಲಿ ಒಬ್ರು ಇದನ್ನ ಹಾಕೊಂಡಿರ್ಬೋದು. ನಾನು ಅವ್ರನ್ನ ಕರಿತೀನಿ.
ಸಹೋದರಿಯರು ಆ ಶೂವನ್ನು ಧರಿಸುವಂತೆ ಹೇಳಿದರು. ಅವರು ಕಷ್ಟಪಟ್ಟು ಕಾಲನ್ನು ತೂರಿಸಲು ಪ್ರಯತ್ನಿಸಿದರು.
ನಿಮ್ಮ ಮನೆಯಲ್ಲಿ ಬೇರೆ ಯಾರಾದ್ರೂ ಇದ್ದಾರಾ?
ಓ, ಇಲ್ಲ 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 ಇಲ್ಲ, ನನಗಿರೋದು ಇಬ್ರೇ ಹೆಣ್ಮಕ್ಳು.
ಸಿಂಡರೆಲ್ಲ ಈ ಶೂವನ್ನು ಧರಿಸಬಾರದೆಂದು ಅಟ್ಟದ ಮೇಲೆ ಕೂಡಿ ಹಾಕಿದ್ದಳು.
ನಾವು ಈ ಇಡೀ ಮನೆನ ಹುಡುಕ್ಬೇಕಾಗತ್ತೆ.
ಅಟ್ಟದ ಕಡೆ ನೋಡಿದ ಸೈನಿಕ ಅದಕ್ಕೆ ಬೀಗ ಜಡಿದದ್ದನ್ನು ಗಮನಿಸಿದ.
ಇಲ್ಲಿ ಮೇಲ್ಗಡೆ ಯಾರಾದರೂ ಇದ್ದಾರಾ?
ಮಲತಾಯಿ ಅವನನ್ನು ಹಿಂಬಾಲಿಸಿದಳು.
ಇಲ್ಲ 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 ಇಲ್ಲ, ನೀವಲ್ಲಿ ಸುಮ್ನೆ ಹೋಗಿ ಸಮಯ ವ್ಯರ್ಥ ಮಾಡೋದ್ ಬೇಡ ಬೇಡ ಮಹಾಪ್ರಭು.
ಅವನು ಬೀಗವನ್ನು ಮುರಿದು ಒಳಗೆ ಹೋದ. ಅವನಿಗೆ ಆಶ್ಚರ್ಯವಾಯಿತು. ಕಿಟಿಕಿಯ ಬಳಿ ಒಬ್ಬ ಹುಡುಗಿ ಕೂತಿದ್ದಳು.
ನನಗಿಲ್ಲೊಬ್ಳು ಹುಡುಗಿ ಸಿಕ್ಕಿದ್ದಾಳೆ.
ರಾಜಕುಮಾರ ಮತ್ತು ಸೈನಿಕರು ಅಲ್ಲಿಗೆ ಹೋದರು. ಅವಳಿಗೆ ಆ ಶೂ ಹಾಕಲು ಹೇಳಿದರು. ಆ ಶೂ ಸಿಂಡ್ರೆಲಾಳ ಕಾಲಿಗೆ ಹೊಂದಿತು. ಮಲತಾಯಿಗೆ ಆಘಾತವಾಯಿತು.
ಇಲ್ಲ ಇಲ್ಲ ಇಲ್ಲ.
ನೀನ್ ಕೊನೆಗೂ ನನಗೆ ಸಿಕ್ಬಿಟ್ಟೆ. ನಿನ್ನ ಹೆಸರು ಏನು?
ಸಿಂಡರೆಲ್ಲ.
ತಕ್ಷಣ ಮಂಡಿಯೂರಿ ಅವಳನ್ನು ಕೇಳಿದ,
ಸಿಂಡರೆಲ್ಲ, ನನ್ನನ್ನು ಮದುವೆ ಆಗ್ತೀಯಾ?
<laughs> ಖಂಡಿತ.
ರಾಜಕುಮಾರ ಅವಳ ಕೈಯನ್ನು ಹಿಡಿದು ಮುತ್ತನ್ನು ಕೊಟ್ಟ. ನಂತರ ಸಿಂಡ್ರೆಲಾನ ಜೊತೆಗೆ ಅರಮನೆಗೆ ಹೊರಟ. ಸಿಂಡೆರೆಲಾನ ರಾಜಾರಾಣಿ ನೋಡಿ ಸಂತಸಪಟ್ಟರು. ಸಿಂಡೆರೆಲಾನ ತಂದೆಯನ್ನು ಮದುವೆಯ ಮಾತುಕತೆಗಾಗಿ ಆಹ್ವಾನಿಸಿದರು. ಸಿಂಡೆರೆಲಾ ಮತ್ತು ರಾಜಕುಮಾರ ಮದುವೆಯಾಗಿ ಜೀವನ ಪೂರ್ತಿ ಸಂತಸದಿಂದಿದ್ದರು.